ಅಂತ ಗೊತ್ತಿದ್ರು ಯಾಕೆ ಓಡೋಡಿ ಬರ್ತಾ ಇದ್ದೀಯಾ?
ವಿಷಯ ಇದೆ ಕಣೋ.
ಅಯ್ಯೋ, ಏನದು?
ಹಾ, ಎಲ್ಲ ಗೊತ್ತಾಗೋಯ್ತು, ಎಲ್ಲ ಗೊತ್ತಾಗೋಯ್ತು.
ಹಾ ಸರಿ ಸರಿ, ಇವತ್ ನಾನು ನಿನಗೆ ಬ್ರೇಕಪ್ ಹೇಳ್ತೀನಿ ಅಂತ ನಿನಗೆ ಗೊತ್ತಾಯ್ತು.
ಏ ಹೋಗೋ, ನೀನಿಲ್ಲ ಅಂತ ಅಂದ್ರೆ ಇನ್ನೊಬ್ನು. ಏನಿವಾಗ ವಿಷಯ ಹೇಳ್ಬೇಕೋ ಬೇಡ್ವೋ?
ಬೇಡಮ್ಮ ಬೇಡ, ನಿನ್ ತಲೆ ಬುಡ ಇಲ್ಲದೆ ಇರೋ ವಿಷಯ ಕೇಳ್ಬಿಟ್ಟು ನನ್ನ ರೊಮ್ಯಾಂಟಿಕ್ ಮೂಡ್ ನಾ ಮೋರಿ ಮಾಡ್ಕೊಳ್ಳೋ ಹೊತ್ತಿಗೆ ನನಗೆ ಟೈಮ್ ಆಯ್ತು, ನಾನು ಮನೆಗೆ ಹೋಗ್ತೀನಿ ಅಂತ. ಮತ್ತೇನಿದೆ ನಿಂದು? ದಿನ ಇದ್ದಿದ್ದೆ ಅಲ್ವಾ, ಇದು ಒಂದ್ ಲವ್ವಾ?
ಮತ್ ಹೇಗೆ ಲವ್ ಅಂತ ಅಂದ್ರೆ ಏನು ನೋಡು, ಯಾರೂ ಇಲ್ಲದೆ ಇರೋ ಜಾಗದಲ್ಲಿ ಕೂತ್ಕೊಂಡು ಒಬ್ರಿಗೊಬ್ರು ಮೈ ಮುಟ್ತಾ ಮುತ್ತಿಡೋದು, ಏನೇನೋ ಮಾಡೋದು, ಇದೇ ಅಲ್ವಾ ನಿಮ್ಮ ಈ ಹುಡುಗರ್ ಲವ್?
ಏಯ್, ಎಲ್ಲ ತಿಳ್ಕೊಂಡಿದೀಯಲ್ಲಿ ಬಜಾರಿ.
ಹಾ ಹಾ, ಪೋಲಿ ಕನ್ಸ್ ಕಾಣ್ಬೇಡ್ವೋ? ಹಾ, ಹಾಗಾದ್ರೆ ನಾನಿನ್ ಬರ್ತೀನಿ.
ನಿನ್ ಹಣ ಬರಾನೇ ಅಷ್ಟು.
ಅದಕ್ಕೆ ನೀನೇ ಹೊಣೆ.
ಹಾಗಿದ್ರೆ ನಾಳೆಯಿಂದ ಬರ್ಬೇಡ.
ಆಯ್ತು, ನಾನ್ ಬರಲ್ಲ, ನಮ್ಮಪ್ಪ ಬರ್ತಾರೆ. ಅಂದ್ರೆ ನಿನ್ನ ಸೋದರ ಮಾವ ನಿಮ್ಮ ಮನೆಗೆ ಬರ್ತಾರೆ. ನಿಮ್ಮಮ್ಮ ಅಂದ್ರೆ ಅವನ ಅಣ್ಣ ನಿಮ್ಮ ಮನೆಗೆ ಮದುವೆ ವಿಷಯ ಮಾತಾಡೋದಿಕ್ಕೆ ಬರ್ತಾರೆ.
ಏಯ್ ಬಜಾರಿ, ಇದೆಲ್ಲ ನಿನ್ ಕೆಲ್ಸನಾ? ಮತ್ತೆ ಅಪ್ಪ ಭಯ ಗೊತ್ತಾದ್ರೆ ಕೊಂದೇ ಬಿಡ್ತಾನೆ ಏನೇನೋ ಅಂತಿದ್ದೆ. ನನ್ಗೆ ಗೊತ್ತು, ನನ್ನ ಹೆಸರು ಹೇಳಿದ್ರೆ ನಿಮ್ಮ ಅಪ್ಪ ಏನು ಯಾವ ಅಪ್ಪ ಆದ್ರೂ ಅಪರಂಜಿ ಅಂತ ಅಳಿಯಾಶುತ್ತ ಅಂತ ಪಾದ ತೊಳೆದು ಕನ್ಯಾದಾನ ಮಾಡ್ತಾನೆ ಅಂತ.
ಅಯ್ಯೋ, ಅದು ಹಾಗಲ್ಲ ನನ್ನ ಭಾವಿ ಗಂಡ. ಹಾ, ನಮ್ಮ ಅಪ್ಪನಿಗೆ ಯಾರೋ ಹೇಳಿದ್ರಂತೆ, ನಿನ್ ಮಗಳು ಯಾವ್ದೋ ಕೋತಿ ಜೊತೆ ಪಾರ್ಕು ಗೀರ್ಕು ಅಂತ ಸುತ್ತಾ ಇದ್ದಾಳೆ ಅಂತ. ಅದನ್ನ ಕೇಳ್ದ ನಮ್ಮಪ್ಪ, ಅಪೂರ್ವ ನಿಜ ಹೇಳು ಅಂತ ಅಂದ್ರು. ಅದಕ್ಕೆ ನಾನು ಇರೋ ಸತ್ಯನ ಒಪ್ಕೊಂಡು, ನೀವು ಒಪ್ಪಿಲ್ಲ ಅಂತ ಅಂದ್ರೆ ನಾನು ಬದುಕೋದಿಲ್ಲ, ನಿಮ್ ಕೈ ಬಿಟ್ಟು ದೂರ ಹೋಗ್ತೀನಿ ಹೋಗ್ತೀನಿ ಅಂತ ಕಣ್ಣೀರ್ ಹಾಕದೆ ಅಷ್ಟೇ. ಅದಕ್ಕೆ ನಮ್ಮಪ್ಪ, ಹಾ ಹಾ ಸಮಾಧಾನ ಮಾಡ್ಕೋ, ನಾಳೆ ಸುಲೋಚನನ್ ಮನೆಗೆ ಹೋಗಿ ಮದ್ವೆ ವಿಷಯ ಮಾತಾಡ್ತೀನಿ ಅಂದ.
ಹೌದಾ?
ಬ್ರೇಕಪ್ ಅಂತ ಹೇಳ್ದೆ.
ಅದೆಲ್ಲ ಸುಮ್ನೆ ಬಿಲ್ಡಪ್. ಬಾ, ಇದೇ ಖುಷಿಗೆ ನಾವು ಸ್ಟೆಪ್ ಹಾಕಿ ಎಂಜಾಯ್ ಮಾಡೋಣ.
ಗಾಳಿಯೇ ನೋಡುವ ದೀಪದ ನರ್ತನ.
ರಾತ್ರಿಯೇ ನೀಡುವ ಮಾಯದ ದರ್ಪಣ.
ನಿನ್ನಂತೆ ಕಾಡಿಲ್ಲ ಇನ್ನಾರು ನನ್ನ, ನಿನ್ನಿಂದ ಈ ಪಾಡು ಇನ್ನೂನು ಚೆನ್ನಾದ ಪ್ರೀತಿಯ ಲಕ್ಷಣ. ಗಾಳಿಯೇ ನೋಡುವ ದೀಪದ ನರ್ತನ. ಸಂಚಾರಿ ಮನ ಸೆರೆಯಾದ ಕ್ಷಣ ಎದೆಗೂಡಲ್ಲಿ ಚಂದ್ರೋದಯ.
ಸಿಹಿಯಾದ ಅಲೆ ಶುರುವಾದಾಗಲೇ ನಿಜ ಸಂಗಾತಿ ನೀನಾದೆಯ.
ಮಗ ಮರೆ ನೆ ಸಾ ಮಗ ಮಗ ಮಸಾಗ ಕನಸು ತಾಜಾಗಿದೆ.
ಕನಸು ಬೆರೆಸೋಣ.
ಅದೇ ಪ್ರೀತಿಯ ಲಕ್ಷಣ.
ಗಾಳಿಯೇ ನೋಡುವ ದೀಪದ ನರ್ತನ.
ಹೆಸರನ್ನು ಸಹ ಮರೆವಂಥ ಭಯ, ಇದುವೇ ನಿಂತ ಆಕರ್ಷಣೆ.
ಮರುಳಾದಾಗಲೇ ಮರು ಜನ್ಮವಿದೆ, ಬಿಗಿ ಮೌನಾನೆ ಸಂಭಾಷಣೆ.
ಮಗಮರೆ ನೀನೆ ಸ
ಆ
ಮಗ ಮಗ ಮ ಸಾದ ಒಗಟು ಒಂದಾಗಿದೆ.
ಆ, ಜೊತೆಯ ಬಿಡಿಸೋಣ.
ಅದೇ ಪ್ರೀತಿಯ ಲಕ್ಷಣ.